ಜಿ ಎಂ ಸಿದ್ದೇಶ್ವರ್ ಕುಟುಂಬ ಹಾಗೂ ಎಸ್ ಎಸ್ ಮಲ್ಲಿಕಾರ್ಜುನ್ ಕುಟುಂಬಗಳು ಎರಡೂ ಪ್ರತಿಷ್ಠಿತ ಕುಟುಂಬಗಳೇ. ಆದಾಗ್ಯೂ ಏನು ಈ ಕಾಂಗ್ರೆಸ್ ಪಕ್ಷದಿಂದ ಈ ಸಲ ಆ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ನಿಂತಿರ್ತಕ್ಕಂಥ ಈ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಮೂಲತಃ ಅವರು ಡಾಕ್ಟರ್ ವೃತ್ತಿಯನ್ನು ಮಾಡ್ಕೊಂಡ್ಬಿಟ್ಟು ತುಂಬ ವಿದ್ಯಾವಂತರಿದ್ದಾರೆ, ಸುಶಿಕ್ಷಿತರಿದ್ದಾರೆ ಹಾಗೂ ಜನರ ಕಷ್ಟಗಳನ್ನು ಆಲಿಸ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಹೊಂದಿದ್ದಾರೆ ಹಾಗೂ ಹಿಂದಿ ಭಾಷೆಯನ್ನು ಬಲ್ಲವರಾಗಿದ್ದಾರೆ ಹಾಗೂ ನ್ಯಾಮ ಇದು ದಾವಣಗೆರೆ ದಾವಣಗೆರೆ ಜಿಲ್ಲೆಯನ್ನು ಲೋಕಸಭಾ ಮುಂದಿನ ಗೆದ್ದ ನಂತರ ಅಕಸ್ಮಾತ್ ಈ ಚುನಾವಣೆಯಲ್ಲಿ ಗೆ ಗೆಲುವನ್ನು ಪಡೆದುಬಿಟ್ಟು ನಮ್ಮ ದಾವಣಗೆರೆ ಜಿಲ್ಲೆಯನ್ನು ಲೋಕಸಭೆಯಲ್ಲಿ ಪ್ರತಿನಿಧಿಸ್ತಕ್ಕಂಥ ಎಲ್ಲ ಅರ್ಹತೆಗಳು ಅವರಲ್ಲಿ ಇದೆ. ಹಾಗೂ ದಾವಣಗೆರೆಯನ್ನು ದಾವಣಗೆರೆಯಲ್ಲಿರ್ತಕ್ಕಂಥ ಸಂಕಷ್ಟಗಳನ್ನು ಲೋಕಸಭೆಯ ಒಂದು ಅಧಿವೇಶನಗಳಲ್ಲಿ ಗಮನಕ್ಕೆ ತಂದ್ಬಿಟ್ಟು ಅದನ್ನು ಮತ್ತೆ ಕಾರ್ಯರೂಪಕ್ಕೆ ತರ್ತಕ್ಕಂಥ ಎಲ್ಲ ಸದ್ಗುಣಗಳು ಹಾಗೂ ಅವರಿಗೆ ಇರ್ತಕ್ಕಂಥ ಒಂದು ಪ ಆ, ಅರ್ಹತೆ ಕೂಡ ಅವರಿಗೆ ಇದೆ ಅಂತ ಈ ಮೂಲಕ ನಾನು ಮಾಧ್ಯಮ ಮೂಲಕ ಹೇಳ್ತಾ ಇದ್ದೀನಿ. ಖಂಡಿತವಾಗಿಯೂ ಗೆಲ್ತಾರೆ ಸರ್. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸುಮಾರು ಇಪ್ಪ ಏನು ಜಿ ಎಂ ಸಿದ್ದೇಶ್ವರ ಹಾಗೂ ಅವ್ರ ಮಲ್ಲಿಕಾರ್ಜುನ್ ಅವರ ಕುಟುಂಬದವರೇ ಹೆಚ್ಚು ಕಮ್ಮಿ ಲೋಕಸಭೆಯ ಚುನಾವಣೆಯ ಲೆಕ್ಕದಲ್ಲಿ ನಾವು ಕುಟುಂಬ ರಾಜಕಾರಣವನ್ನೇ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಜನ ಬದಲಾವಣೆಯನ್ನು ಬಯಸಿದ್ದಾರೆ. ಎಲ್ಲ ಧರ್ಮದವರಿಗೂ ಎಲ್ಲ ಜಾತಿಯವರಿಗೂ ಸಮಾನವಾಗಿರ್ತಕ್ಕಂಥ ಅವಕಾಶಗಳನ್ನ ಕೇಳ್ತಾ ಇದ್ದಾರೆ. ಆ ಅವಕಾಶಗಳನ್ನ ಕಾಂಗ್ರೆಸ್ ಪಕ್ಷ ಬಿಟ್ಟರೆ ಇನ್ನು ಯಾವ ಪಕ್ಷಗಳು ಕೊಡಲ್ಲ ಅಂತಕ್ಕಂಥದ್ದನ್ನ ಎಲ್ಲ ಕಳೆದ ಸಿದ್ದರಾಮಯ್ಯನವರ ಒಂದು ಲಾಸ್ಟ್ ಹದಿಮೂರರಿಂದ ಹದಿನೆಂಟನೇ ಚುನಾವಣೆಯಲ್ಲೂ ಜನ ಎಲ್ಲ ನೋಡಿದ್ದಾರೆ. ಈ ಗ್ಯಾರಂಟಿಗಳಿಂದ ಈಗ ಕಳೆದ ಹತ್ತು ತಿಂಗಳಿಂದ ಎಲ್ಲರೂ ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನ ವಿನಿಯೋಗಿಸ್ಕೊಂತಿದ್ದಾರೆ ಅಂತ ನಾವು ಹೇಳ್ತೀವಿ. ಹಾಗಾಗಿ.
ಸರ್ ನಮಸ್ಕಾರ, ನಾನು ಮನೋಹರ್ ಅಂತ ಹೇಳ್ಬಿಟ್ಟು ನಮ್ಮ ಒಲವು ಗಾಯತ್ರಿ ಸಿದ್ದೇಶ್ವರ ಅವ್ರ ಕಡೆಗೆ ಸರ್.
ಯಾಕೆ ಗಾಯತ್ರಿ ಸಿದ್ದೇಶ್ವರರಿಗೆ ಮತ ಹಾಕ್ಬೇಕು ಅಂತೀರಿ?
ಯಾಕೆ ಅಂದರೆ ಕಾರಣಗಳು ಒಂದಿಲ್ಲ ಸರ್, ಸುಮಾರು ಕಾರಣಗಳಿದೆ. ದೇಶದ ಭದ್ರತೆಗೋಸ್ಕರ, ಆಮೇಲೆ ದೇಶಕ್ಕೋಸ್ಕರ ಹೋರಾಡ್ತಾ ಇರೋ ನಮ್ಮ ಮೋದಿ ಅವರಿಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಪ್ರಥಮ ಆದ್ಯತೆ. ಆಮೇಲೆ ಮೋದಿ ಅಂತ ಒಬ್ಬ ದೇಶಭಕ್ತ ನಮ್ಮ ಈ ಜನ್ರೇಷನಿಗೆ ಬೇಕೇ ಬೇಕು. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ್ಬಿಟ್ಟು ಜಮ್ಮು ಕಾಶ್ಮೀರನ ನಮ್ಮ ಭಾರತ ದೇಶಕ್ಕೆ ಮತ್ತೆ ಸೇರಿಸ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡಿದರು. ಆಮೇಲೆ ಎಲ್ಲ ಹಿಂದೂಗಳು ತಲೆ ಎತ್ತಿ ಓಡಾಡೋ ಅಂಥ ಒಂದು ಅಯೋಧ್ಯೆ ದೇವಮಂದಿರವನ್ನು ಕಟ್ಬಿಟ್ಟು ನಮ್ಮ ಹಿಂದೂಗಳ ಸಾಮ್ರಾಜ್ಯವನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ರು. ಆಮೇಲೆ ಕರೋನಾ ವ್ಯಾಕ್ಸಿನ್ ಪೀರಿಯಡ್ಗಳಲ್ಲಿ ದೇಶ ಪ್ರಪಂಚ ತಿರುಗಿ ನೋಡೋ ಥರ ನಮ್ಮ ಎಲ್ಲ ದೇಶವಾಸಿಗಳಿಗೆ ವ್ಯಾಕ್ಸಿನನ್ನು ಹಾಕಿಸ್ಕೊಟ್ಟು ದೇಶದ ಭದ್ರತೆಯನ್ನು ಚೆನ್ನಾಗಿ ಉಳಿಸಿದರು. ಇಂಥ ನಾನಾ ಕಾರಣಗಳಿದೆ, ಅಭಿವೃದ್ಧಿ ಕೆಲಸಗಳಿದೆ. ಅದಕ್ಕೋಸ್ಕರ ಮೋದಿ ಅವರಿಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಸರ್ ನಮ್ಮ ಓಟು.
ನಾವು ಈಗ ನ್ಯಾಮತಿಯಿಂದ ಮಾಜಿ ಮೆಂಬರ್ಗಳು ನಾವು ಸಾವಿತ್ರಮ್ಮ ಅಂತ. ಇಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಈ ಓಟನ್ನು ಅವರು ಐದು ಗ್ಯಾರಂಟಿಗಳನ್ನು ನಮ್ಮ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರನ್ನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಈಗ ಮುಂದೆ ರಾಹುಲ್ ಗಾಂಧಿ ಅವರು ಐದು ಗ್ಯಾರಂಟಿಗಳು ಕೊಡ್ತಾರೆ ಅಂತಂದು ನಾವು ಕಾಂಗ್ರೆಸ್ ಬೆಂಬಲರಾಗಿ ಕಾಂಗ್ರೆಸ್ಸಿಗೆ ಓಟನ್ನು ಮತವನ್ನು ಚಲಾಯಿಸುತ್ತೇನೆ.
ಸುರವನ್ಯ ಗ್ರಾಮದ ಶಿವ ಎಸ್ ಎಮ್ ಟಿ ಅಂತೇಳಿ ನಾವು ಗಾವಿ ಸಿದ್ಧ ಸಿದ್ದೇಶ್ವರವರ ಪರವಾಗಿ ಮತ ಹಾಕ್ಬೇಕು ಅಂತ ಮಾಡಿದ್ವಿ. ಈ ಕಾರಣ ನಮ್ಮ ನರೇಂದ್ರ ಮೋದಿಯವರು ಮಹಾನ್ ವ್ಯಕ್ತಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ನಮ್ಮ ಉದ್ದೇಶ.
ನಾಲ್ಕು ಬಾರಿ ಜಿ ಎಂ ಸಿದ್ದೇಶ್ವರ ಅವರು ದಾವಣಗೆರೆ ಜಿಲ್ಲೆಯಲ್ಲಿ ಎಂ ಪಿ ಆಗಿದ್ದಾರೆ. ಈ ನಿಮ್ಮ ನ್ಯಾಮತಿ ಭಾಗದಲ್ಲಿ, ನ್ಯಾಮತಿ ತಾಲೂಕಿನ ಭಾಗದಲ್ಲಿ ಏನೇನು ಕೆಲಸ ಕಾರ್ಯಗಳನ್ನು ಮಾಡಿ, ಕೆಲಸ ಕಾರ್ಯಗಳ ಮಾಡಿದ್ದನ್ನು ನೋಡಿ ಜಿ ಎಂ ಸಿದ್ದೇಶ್ವರಿಗೆ, ಗಾಯತ್ರಿ ಸಿದ್ದೇಶ್ವರಿಗೆ ಮತವನ್ನು ಹಾಕುವಂಥದ್ದು ಮಾಡ್ತಿರೋ, ನಿಮ್ಮ ಪ್ರಧಾನ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನ ನೋಡಿ ಮಾಡುವಂಥದ್ದು, ಓ ಮತ ಚಲಾಯಿಸುವಂಥದ್ದು ಮಾಡ್ತಿರೋ?
ನಾವು ನರೇಂದ್ರ ಮೋದಿಯವ್ರನ್ನ ನೋಡಿ ಓಟ್ ಹಾಕ್ಬೇಕು ಅಂತ ಹೇಳ್ತಾ ಇದ್ದೀವಿ. ಈ ಯಾಕಪ್ಪ ಅಂತಂದರೆ ಮೊನ್ನೆ ನೋಡಿದ್ರಲ್ಲ ಹುಬ್ಬಳ್ಳಿ ಪ್ರಕರಣ, ನೇಹ ಹತ್ಯೆ ಪ್ರಕರಣನ ನೋಡಿದ್ರಿ. ಅವಳ ಮನೆಗೆ ಇದು ಪೊಲೀಸ್ ಪ್ರೊಟೆಕ್ಷನ್ ಕೊಡೋಬಿಟ್ಟು ಅವ್ರು ಯಾರೋ ಹತ್ಯೆ ಮಾಡಿದ ಮನೆಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟರು.
ಸರ್, ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ ಸರ್. ನಾವು ನ್ಯಾಮತಿಯಿಂದ ಸರ್, ಸುನೀತಾ ಹನುಮಂತರಾವ್ ಅಂತೇಳಿ ಮಾಜಿ ಅಧ್ಯಕ್ಷರು. ನಾವು ಕಾಂಗ್ರೆಸ್ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದೇವೆ ಸರ್ ಈಗ. ಆಮೇಲೆ ನಮ್ಮ ಜೊತೆಗೆ ಮಹಿಳಾ ಕಾರ್ಯಕರ್ತರಿದ್ದಾರೆ, ಸಾವಿತ್ರಮ್ಮ, ಗೀತಮ್ಮ ಅಂತ ಕೆಲವರು ಸದಸ್ಯರು ಸಹ ಇದ್ದಾರೆ ಇಲ್ಲಿ. ಅದೇ ರೀತಿ ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರೋದು ಯಾಕಂದ್ರೆ ಸರ್, ಈಗ ನಮಗೆ ಐದು ಏನು ನಮಗೆ ಬೇಡಿಕೆಗಳನ್ನು ಕೊಟ್ಟಿದ್ರು ಅದನ್ನು ಪೂರ್ತಿ ಈಡೇರಿಸಿದ್ದಾರೆ. ನಾರಿ ಶಕ್ತಿ, ಹಾಗೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಬಸ್ ಪ್ರಯಾಣದ ಒಂದು ವ್ಯವಸ್ಥೆ ಪ್ರತಿಯೊಂದು ಸಹ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವ್ರು ನುಡಿದಂತೆ ನಡೆಯುವ ವ್ಯಕ್ತಿ ಆಗಿರೋದ್ರಿಂದ ಈ ಸರಿನೂ ಅವ್ರನ್ನೇ ಸಹ ಆಯ್ಕೆ ಮಾಡ್ಕೊಂಬರ್ಬೇಕು ಅಂತ ನಮ್ಮ ಆಸೆ ಸರ್. ಹಾಗಾಗಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರನ್ನ ಆಯ್ಕೆ ಮಾಡ್ಕೊಂತೀವಿ.
ಅಲ್ಲ, ಎಸ್ಪೆಷಲಿ ಯಾಕೆ ಪ್ರಭಾ ಮಲ್ಲಿಕಾರ್ಜುನ್ ಓಟ್ ಹಾಕ್ಬೇಕು ಅನ್ನೋದು, ಅವ್ರು ಏನು ಸಾಧನೆ ಮಾಡಿದ್ದಾರೆ?
ಸಿದ್ ಸರ್, ಈಗಿನ ಈಗೇನು ಆಡಳಿತ ನಡೆಸ್ತಾ ಇರೋಂಥ ನಮ್ಮ ಸಿದ್ದ ಸಿದ್ದರಾಮಯ್ಯ ಸರ್ಕಾರ ಏನು ಅವ್ರ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್, ಅದನ್ನಷ್ಟು ಈಡೇರಿಸಿದ್ದಾರೆ. ಹಾ
ಏನೇನು ಕೊಟ್ಟಿದ್ದಾರೆ ನಿಮ್ಗೆ
ಸರ್, ನಮಗೆ ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, ನಾರಿ ಶಕ್ತಿ ಕೊಟ್ಟಿದ್ದಾರೆ, ಆಮೇಲೆ ಗೃಹಜ್ಯೋತಿ ಕೊಟ್ಟಿದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ, ಆಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಎರಡು ಸಾವಿರ ರೂಪಾಯಿ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೂ ಸಹ ವ್ಯವಸ್ಥೆ ಆಗಿದೆ ಸರ್. ಹಾಗಾಗಿ ನಾವು ಈ ಸರಿನೂ ಪ್ರಭಾ ಮಲ್ಲಿಕಾರ್ಜುನ್ ಅವ್ರನ್ನ ಆಯ್ಕೆ ಮಾಡಬೇಕು, ಅವ್ರನ್ನ ನಮ್ಮ ರಾಜ್ಯಕ್ಕೆ ತರಬೇಕು, ನಮ್ಮ ಜಿಲ್ಲೆಗೆ ತರಬೇಕು ಅನ್ನೋದು ನಮ್ಮ ಆಸೆ ಸರ್. ಹಾಗಾಗಿ ನಾವು ಅವ್ರನ್ನ ಆಯ್ಕೆ ಮಾಡ್ಕೊಂತೇವೆ ಸರ್. ಈ ಸರಿ ಎಲ್ಲ ನಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕೆ ಸರ್.
ನನ್ನ ಹೆಸರು ಕರಿಬಸಪ್ಪ ಅಂತೇಳಿ, ಇಲ್ಲೇ ನ್ಯಾಮತಿಯವರು. ನಮ್ಮ ಒಲವು ಗಾಯತ್ರಿ ಸಿದ್ದೇಶ್ವರ ಕಡೆಗೆ.
ಯಾಕೆ ಗಾಯತ್ರಿ ಸಿದ್ದೇಶ್ವರ ಆಯ್ಕೆ ಮಾಡ್ಕೊಂಡ್ರಿ?
ಈಗ ಮೋದಿಯವರ ಇದು ಅಭಿವೃದ್ಧಿ ಎಲ್ಲ ನೋಡಿ ನಾವು ಗಾಯತ್ರಿ ಸಿದ್ದೇಶ್ವರಿಗೆ ಹಾಕ್ಬೇಕಂತ ಮಾಡಿದ್ದೇವೆ.
ಮೋದಿ ಅವರು ಏನು ಅಂದ್ರೆ ಅಭಿವೃದ್ಧಿಯನ್ನು ಮಾಡುವಂಥದ್ದು ಮಾಡಿದ್ದಾರೆ?
ಇಲ್ಲಿ ಒಂದು ರೋಡ್ ಆಗಿದೆ, ಒಂದು ಕಾಂಕ್ರೀಟ್ ರೋಡು. ಇವತ್ತು ಒಂದು ಯಾವುದೇ ಒಂದು ಏಕೆ ಕಾಲೋನಿ, ಯಾವುದೇ ಒಂದು ಜಾಗಕ್ಕೆ ಹೋಗ್ಬೇಕು ಅಂದರೂ ಎಲ್ಲ ಕಡೆಗೂ ಅಭಿವೃದ್ಧಿ ರೋಡ್ಗೆಲ್ಲ ಆಗಿದೆ. ಇಂಥ ಕೊರೋನಾ ಟೈಮ್ನಲ್ಲೆಲ್ಲ ತುಂಬ ಜನರಿಗೆ ಹೆಲ್ಪ್ ಮಾಡಿದ್ದಾರೆ. I T B T ಕಂಪ್ನಿಯವರು ಮನೇಲಿ ಕೂತ್ಕೊಂಡು ವರ್ಕ್ ಮಾಡಬೇಕು ಅಂತಂದರೆ ಇಂಟರ್ನೆಟ್ ಗಿಂಟರ್ನೆಟ್ ಎಲ್ಲ ಅವರೇ ಕಾರಣ, ಫೋರ್ ಜಿ ಫೈವ್ ಜಿ ಬರೋಕ್ಕೆ. ಹಾಗಾಗಿ ಹಾಂ
ಪೈಸೆ ಬಂದಿದೆ, ಅದಕ್ಕೋಸ್ಕರ ಪ್ರಧಾನಮಂತ್ರಿ ಮೋದಿ ಅವ್ರನ್ನ ಗೆಲ್.
ಹೋಗ್ಬೇಕು, ಹೌದು, ದೇಶ ರಕ್ಷಣೆಗೋಸ್ಕರ.